ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಎಲ್ಲಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ರಾಜ್ಯದಲ್ಲಿ ಒಂದು ಘೋರ ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಸುಮಾರು 14 ಜನ ಪ್ರಾಣವನ್ನು ಬಿಟ್ಟಿದ್ದಾರೆ. ಅದು ಒಂದು ರಸ್ತೆ ಅಪಘಾತದಲ್ಲಿ ನಡೆದಿರುವಂಥ ಘಟನೆ ಆಗಿದೆ. ಸ್ನೇಹಿತರೆ, ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಗುಲ್ಲಾಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದಿರುವಂಥ ಘಟನೆ ಇದು. ಬೆಳಗಿನ ಜಾವ 4 ಗಂಟೆ ಸಮೀಪದಲ್ಲಿ ಲಾರಿ ಚಾಲಕ ನಿದ್ದೆಯಲ್ಲಿ ಇರೋದರಿಂದ ನಡೆದಿದೆ ಅಂಥೇಳಿ ಘಟನೆ ಮೂಲಕ ತಿಳಿದು ಬಂದಿದೆ. ಇದರಲ್ಲಿ ವ್ಯಾಪಾರ ಮಾಡಲು ಹೊರಟಿರುವಂತಹ 14 ಜನ ಪ್ರಾಣವನ್ನು ಬಿಟ್ಟಿದ್ದಾರೆ. ಇನ್ನೊಂದು 15 ಜನ ಗಾಯಾಳುಗಳಾಗಿದ್ದಾರೆ. ರಾಜ್ಯ ಸರ್ಕಾರದಿಂದ ಇದಕ್ಕೆ ಪರಿಹಾರ ಕೊಡೋಕ್ಕೂ ಮುಂದೆ ಬಂದಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಅವರಿಗೆ ಪರಿಹಾರ ಕೊಡೋಕ್ಕೂ ಮುಂದೆ ಬಂದಿದ್ದಾರೆ. ಆದರೆ ಒಂದು ನೋವು ತರುವಂಥ ಘಟನೆ ಏನಂದರೆ, ಇದರಲ್ಲಿ ಒಬ್ಬ ಹುಡುಗನಿಗೆ ಮದುವೆಯಾಗಿ ಕೇವಲ ಒಂದು ವಾರ ಆಗಿರುತ್ತೆ. ಇನ್ನು ಕೆಲವರಿಗೆ ಮದುವೆ ಫಿಕ್ಸ್ ಆಗಿ 3 ಜನಕ್ಕೆ 23 ವರ್ಷ, 22 ವರ್ಷ ಮದುವೆ ಫಿಕ್ಸ್ ಆಗಿರುತ್ತೆ. ಎಲ್ಲ ಮುಸ್ಲಿಂ ಸಮುದಾಯದಲ್ಲಿ ಇರೋರು ವ್ಯಾಪಾರಕ್ಕೆ ಅಂಥೇಳಿ ಆ ತರಕಾರಿ ಹೊಂದಿರುವಂತಹ ಲಾರಿಯಲ್ಲಿ ಹೋಗ್ತಿರ್ತಾರೆ. ಯಲ್ಲಾಪುರದಲ್ಲಿ ನಡೆದಿರುವಂತಹ ಒಂದು ಸಂತೆಯಕ್ಕೆ ವ್ಯಾಪಾರ ಮಾಡೋದಕ್ಕೆ ಬೆಳಗಿನ ಜಾವ 4 ಗಂಟೆ ಸಂದರ್ಭದಲ್ಲಿ ಹೋಗ್ತಿರ್ತಾರೆ. ಇಲ್ಲಿ ಲಾರಿಯ ನಿರ್ಲಕ್ಷ್ಯ ಮತ್ತು ಲಾರಿಯ ವೇಗವಾಗಿ ನಡೆಸಿರುವಂತಹ ಒಂದು ಚಿಕ್ಕ ತಪ್ಪಿನಿಂದ ಇಷ್ಟು ಜನ ಸತ್ತೋಗಿದ್ದಾರೆ ನೋಡಿ. ಸ್ನೇಹಿತರೆ, ಪ್ರತಿಯೊಬ್ಬರು 3 ಗಂಟೆಯಿಂದ ಸಮೀಪ ಬೆಳಗಿನ ಜಾವ 3 ಗಂಟೆಯಿಂದ ಒಂದು 5:30 ತುಂಬ ನಿದ್ದೆ ಬರುವಂತಹ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಎಲ್ಲ ಲಾರಿ ಚಾಲಕರು ನಿಲ್ಲಿಸ್ಬಿಟ್ಟು ಸ್ವಲ್ಪ ನಿದ್ದೆ ಮಾಡೋಕ್ಕೆ ಹೋಗ್ತಾರೆ. ಇಲ್ಲ ಅಂದರೆ ಸಮಯ ಇಲ್ಲ ಅಂತ ಹೇಳಿದ್ರೆ ಕನಿಷ್ಠ ಪಕ್ಷ ನಿಧಾನವಾಗಾದರೂ ಹೋಗ್ತಿರ್ತಾರೆ. ಆದರೆ ಈ ಚಾಲಕ ತುಂಬ ವೇಗವಾಗಿ ಹೋಗ್ತಿರ್ತಾನೆ. ವೇಗವಾಗಿ ಹೋಗುವ ಸಂದರ್ಭದಲ್ಲಿ ಈಗ ಚಳಿಗಾಲದಲ್ಲಿ ಒಂಥರ ಹೊಗೆ ರೀತಿಯಲ್ಲಿ ಬರುವಂತಹ ಆ ದೃಶ್ಯಕ್ಕೆ ಅವನಿಗೆ, ಲಾರಿ ಚಾಲಕನಿಗೆ ಸಡನ್ಲಿ ಕರುವಲ್ಲಿ ಅವನು ಆ ಲಾರಿಯನ್ನು ಕಂಟ್ರೋಲ್ ಮಾಡುವಷ್ಟು ಆಗಕ್ಕೆ ಹೋಗೋಕ್ಕಾಗಿಲ್ಲ ಅವನಿಗೆ. ಆಗಿರೋದ್ರಿಂದ ಸುಮಾರು ಒಂದು 20 ಮೀಟ್ರಷ್ಟು ಒಂದು ಪಲ್ಟಿ ಹೊಡೆದ್ಬಿಟ್ಟು ಲಾರಿ ಅಲ್ಲಿರುವಂತಹ ಲಾರಿಯಲ್ಲಿ ಇರುವಂತಹ 10 ಜನ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಇನ್ನು ಕೆಲವರು 15 ಜನ ತುಂಬ ಜಾಸ್ತಿ ಗಾಯಗಳಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದಿದ್ದಾರೆ. ಇವರು ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಮೂಲದವರಾಗಿರ್ತಾರೆ. ಇವತ್ತು ಇಡೀ ಸವಣೂರು ತುಂಬ ನೋವನ್ನು ತುಂಬಿ ಎಲ್ಲಿ ನೋಡಿದ್ರೂ ಪ್ರತಿಯೊಬ್ಬರ ಮನೆಯಲ್ಲಿ ತುಂಬ ಅಳುವ ಸೌಂಡುಗಳು ಬರ್ತಾ ಇದ್ದಾವೆ. ಸ್ನೇಹಿತರೆ, ಯಾರೇ ಆಗಲಿ ಪ್ರಯಾಣ ಮಾಡುವಾಗ ಬೆಳಗಿನ ಸಮಯ ಹೋಗಬೇಕಾದ್ರೆ ರಾತ್ರಿಯೇ ಬಿಡ್ತಾರೆ. ಆದರೆ ಈ ರಾತ್ರಿ ಹೋಗುವ ಸಂದರ್ಭಗಳಲ್ಲಿ ಆದಷ್ಟು ಸರ್ಕಾರಿ ಬಸ್ಗಳಲ್ಲಿ ಹೋಗೋದು ತುಂಬ ಉತ್ತಮ ಆಗುತ್ತದೆ. ಯಾಕೆಂದರೆ ರಾತ್ರಿ ಸಮಯ ಚಲಿಸುವಂತಹ ಪ್ರತಿಯೊಬ್ಬರು ವಾಹನ ಚಾಲಕನಿಗೆ ಹಗಲಲ್ಲಿ ಅವ್ರಿಗೆ ಸಮಯ ಕೊಟ್ಟಿರ್ತಾರೆ, ಹಗಲಲ್ಲಿ ನಿದ್ದೆ ಮಾಡೋಕ್ಕೆ ಸಮಯ ಅಂತ ತೊಗೊಂಡಿರ್ತಾರೆ. ಅವರು ಪ್ರತಿನಿತ್ಯ ಡ್ರೈವಿಂಗ್ ಮಾಡೋದ್ರಿಂದ ಅವ್ರಿಗೊಂದು ಪ್ರೊಸೀಜರ್ ಥರ ಅವರು ಆಲ್ರೆಡಿ ಹಗಲೆಲ್ಲ ನಿದ್ದೆ ಮಾಡಿರ್ತಾರೆ. ಹಾಗಾಗಿ ಯಾವುದೇ ರೀತಿಯ ನಿದ್ದೆ ಬರುವುದಿಲ್ಲ ಅವ್ರಿಗೆ. ಒಂದು ಪ್ರತಿನಿತ್ಯ ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿಯ ಘಟನೆಗಳು ನಡೆಯಲ್ಲ. ಆದರೆ ಈ ಲಾರಿ ಚಾಲಕರು ಒಂದಿನ ಒಂದು 5-6 ದಿನ ಆದರೂ ಬಾಡಿಗೆ ನಡೆಯಿರಲ್ಲ, ಸಿಕ್ಕರೆ ಸಾಕು ಹಗಲೆಲ್ಲ ಓಡಿಸೋಣ ಅಂದ್ಬಿಟ್ಟು ಡೇನಲ್ಲೆಲ್ಲ ಹಗಲೆಲ್ಲ ಓಡಿಸಿರ್ತಾರೆ. ಆದ್ರೂ ಇನ್ನೊಬ್ಬ ಡ್ರೈವರ್ಗೆ ಇಟ್ಕೊಳ್ಳಲ್ಲ. ಒಂದು ವಾಹನಕ್ಕೆ ಒಬ್ಬನೇ ಡ್ರೈವರ್ ಇರ್ತಾನೆ, ಅವನು ಹೋಗ್ತಾನೆ ವೇಗವಾಗಿ. ಆದರೆ ಅವನನ್ನು ನಂಬಿರುವಂತಹ ವಾಹನದಲ್ಲಿರೋರಿಗೆ ಯಾರು ಏನು ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರಂತ ಏನೂ ಯೋಚನೆ ಮಾಡೋದಿಲ್ಲ. ತುಂಬ ಘೋರವಾದ ಹಾಗೆ ನಡೆದಿರುವಂತಹ ಘಟನೆ ಇದು ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಒಂದು ಜೀವ ಅನ್ನೋದು ಹೋದರೆ ಮತ್ತೆ ಬರೋದು ಇರೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ದಯಮಾಡಿ ನಿರ್ಲಕ್ಷ್ಯ ಬೇಡ. ಆದಷ್ಟು ಈ ಥರ ವಾಹನಗಳಲ್ಲಿ ಸಂಚಾರ ಮಾಡಬೇಕಾದ್ರೆ ಒಂದು ಊರ ಕಡೆಯಿಂದ ಇನ್ನೊಂದು ಕಡೆಗೆ ಈ ಲಾರಿಗಳೆಲ್ಲ, ಅದು ಮಧ್ಯರಾತ್ರಿಗಳಲ್ಲಿ ಹೋಗುವಂಥವ್ರು ದಯಮಾಡಿ, ಇಲ್ಲ ನಿಮ್ಮ ಮುಂದೆ ಏನಾದರೂ ಚಾಲಕನು ವೇಗವಾಗಿ ಚಲಾಯಿಸ್ತಾ ಇದ್ದರೆ ನೀವು ಬೇಕಾದರೆ ಅವ್ರಿಗೆ ಹೇಳ್ಬಹುದು, ನಿಧಾನವಾಗಿ ಚಲಿಸಿ, ಅಷ್ಟೊಂದು ನಮ್ಮ ಪ್ರಾಣ ಕೂಡ ನಿಮ್ಮ ಕೈಯಲ್ಲಿ ಇದೆ ಅಂತೇಳಿ ಹೇಳ್ಬೋದು. ನೋಡಿ ನೋಡಿದಂತೆ ಅವ್ನಿಗೆ ಹೇಳಿದೆ ಏನು ಹೇಳ್ತಾನೋ ಏನು ಮಾಡ್ತಾನೋ ಅಂತ ಅಂದ್ಕೊಂಡು ನೀವು ಯಾವಾಗ ಹಾಗೆ ಇರ್ತೀರೋ ಅವನು ನಿಮ್ಮ ಪ್ರಾಣ ತೆಗೆಯೋದಕ್ಕೆ ಮುಂದೆ ಹೋಗ್ತಾನೆ. ಯಾಕಂದರೆ ನೀವು ಹೇಳ್ತೀರಾ ಸರ್ ಯಾರು ಬೇಕಂತ ಮಾಡಲ್ಲ ಅಂತ, ಬೇಕಂತ ಮಾಡಲ್ಲ ಯಾರು. ಆದರೆ ವೇಗವಾಗಿ, ಅತಿ ಹೆಚ್ಚು ವೇಗವಾಗಿ ಹೋದರೆ ಯಾವುದೇ ವಾಹನ, ಆ ವಾಹನ ನಮ್ಮ ಮಾತು ಕೇಳೋದಿಲ್ಲ. ನಾನು ಸುಮಾರು ಸುದ್ದಿಗಳಲ್ಲಿ ಮಾಡಿದ್ದೀನಿ, ಹೆಚ್ಚು ವೇಗವಾಗಿ ಹೋಗೋದು ವಾಹನ ನಮ್ಮ ಮಾತು ಕೇಳಲ್ಲ, ಬದಲಾಗಿ ಅದರ ಮಾತು ನಾವೇ ಕೇಳಬೇಕು. ಅದೇ ಲಿಮಿಟಲ್ಲಿ, ವೇಗ ಲಿಮಿಟಲ್ಲಿ ಹೋದಾಗ ಏನಾಗ್ತಂದರೆ ನಮ್ಮ ಮಾತು ಕೇಳೋ ರೀತಿಯಲ್ಲಿ ಆ ವಾಹನ ನಿಲ್ಲುತ್ತದೆ.
ಇವತ್ತು ಇಡೀ ಸವಣೂರು ತಾಲೂಕಿನಲ್ಲಿ, ಆ ಸವಣೂರು ಒಂದು ಏರಿಯಾದಲ್ಲಿ ತುಂಬ ನೋವುಂಟು ಮಾಡ್ತಾಯಿದೆ. ತುಂಬ ಜನ ಎಲ್ಲ ನೋವಲ್ಲಿದ್ದಾರೆ. ಆ ಮೃತದೇಹಗಳನ್ನು ನೋಡಿದಂತಹ ಪೋಷಕರ ಗೋಲು ಇಡೀ ಸವಣೂರೇ ಕೇಳಿಸ್ತಾ ಇದೆ. ಹಾಗಾಗಿ ತುಂಬ ಎಚ್ಚರದಿಂದ ಪ್ರಯಾಣ ಮಾಡಿ. ಅಷ್ಟೇ ಅಲ್ಲ, ಯಾರೆಲ್ಲ ಚಾಲಕರು ನೀವು ರಾತ್ರಿ ಹೊತ್ತು ಪ್ರಯಾಣ ಮಾಡ್ತೀರೋ, ಚಲಾಯನೆ ಮಾಡೋದಿರುತ್ತೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಆಗ್ಬೋದು, ಬೇರೆ ಜಿಲ್ಲೆಗಳಿಗೆ, ದಯಮಾಡಿ ಸಂಜೆ ಹೊತ್ತು ನಿದ್ದೆ ಮಾಡಿ ಬಿಡೋದ್ರಿಂದ ನಿಮ್ಮ ಜೀವನ ಉಳಿಯುತ್ತೆ, ನಿಮ್ಮ ವಾಹನದಲ್ಲಿ ಕೂತಿರುವಂತಹ ಬೇರೆಯವರ ಜೀವನ ಉಳಿಯುತ್ತೆ. ಇವತ್ತು ನಡೆದಿರುವಂತಹ ಈ ಘಟನೆ, ಈ ಅಪಘಾತ ತುಂಬ ಜನರಿಗೆ ನೋವುಂಟು ಮಾಡಿದೆ. ಇದು ಒಂದು ಪ್ರವಾಸಿೋದ್ಯಮ ಜಿಲ್ಲೆ ಆದಂಥ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಅದರಲ್ಲಿ ತುಂಬ ದೊಡ್ಡ ದೊಡ್ಡ ಮರಗಳನ್ನು ಹೊಂದಿರುವಂಥ ಜಾಗ ಇದು. ತುಂಬ ಒಂದು ಕರ್ವ್ಸ್ ಬರೋ ಜಾಗ ಇವು. ಅದರಲ್ಲಿ ಕೂಡ ಆ ಸಂದರ್ಭದಲ್ಲಿ ಚಳಿ ಇರೋದರಿಂದ ಚಳಿವಿನ ಆ ಹೊಗೆ ಏನಿರುತ್ತೆ ಈ ಸಂದರ್ಭದಲ್ಲಿ, ಇದು ಕೂಡ ಒಂದು ಕಾರಣ ಆಗಿರುತ್ತೆ. ನನಗೆ ತಕ್ಷಣ ನಿಲ್ಲಿಸೋಕ್ಕಾಗಿಲ್ಲ ಆ ವಾಹನವನ್ನು. ಪ್ರತಿಯೊಬ್ಬರು ನಿರ್ಲಕ್ಷ್ಯ ಬೇಡ. ಅದರಲ್ಲಿ ಮುಂದಿನ ದಿನಗಳಲ್ಲಿ 2025 ದಿನ ಏನು ಈ ವರ್ಷ ಇದೆ, ಜ್ಯೋತಿಷ್ಯ ಪ್ರಕಾರ ತುಂಬ ಜೀವಗಳು ಹೋಗ್ತವೆ, ತುಂಬ ಅಪಘಾತಗಳಾಗ್ತವೆ ಅಂತ ಹೇಳಿದ್ದಾರೆ. ಹಾಗಾಗಿ ಆಚೆ ಯಾರಾದರೂ ಪ್ರಯಾಣ ಮಾಡೋರಿದ್ದರೆ ತುಂಬ ಎಚ್ಚರ ವಹಿಸಿ. ತುಂಬ ಅತಿ ವೇಗ ಒಳ್ಳೆಯದಲ್ಲ, ಯಾಕಂದರೆ ಜೀವ ಹೋದರೆ ಮತ್ತೆ ಬರೋಲ್ಲ. ಈ ಪ್ರಪಂಚದಲ್ಲಿ ಎಷ್ಟು ಕೋಟಿಗಳಿದ್ರೂ ಸಿಗದೇ ಇರೋದು ಒಂದೇ ಒಂದು ವಸ್ತು, ಅದು ಜೀವ. ಜೀವ ಹೋದರೆ ಮತ್ತೆ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ನಿಮ್ಮನ್ನು ನಂಬಿಕೊಂಡು ನಿಮ್ಮ ಹೆಂಡತಿ ಮಕ್ಕಳಾಗ್ಬೋದು, ಮಕ್ಕಳಾಗ್ಬೋದು, ಅಪ್ಪ ಅಮ್ಮ ಆಗ್ಬೋದು ಇರ್ತಾರೆ. ಅರ್ಧ ದಿನ ಒಂದು ದಿನ ಬಂದಿಲ್ಲ ಅಂದರೆ ಒದ್ದಾಡ್ತಾರೆ. ಜೀವನ ಪೂರ್ತಿ ಬರಲ್ಲ, ಜೀವನೇ ಇಲ್ಲ ಅಂದರೆ ಎಷ್ಟು ನೋವು ಉಂಟು ಮಾಡುತ್ತೆ ಹೇಳಿ. ಸೆಕೆಂಡ್ಸ್ಗಳಲ್ಲಿ ಹೋಗುವಂಥ ಪ್ರಾಣಗಳನ್ನು ಕಾಪಾಡ್ಕೋಬೇಕಾದ್ರೆ ತುಂಬ ಯೋಚನೆ ಮಾಡಬೇಕು. ದಯಮಾಡಿ ನಿರ್ಲಕ್ಷ್ಯ ಬೇಡ. ಹಾಗಾಗಿ ಅತಿ ವೇಗವಾಗಿ ಓಡಿಸೋರು ಯಾರಿದ್ದಾರೆ ಚಾಲಕರು, ಅವರಿಗೆಲ್ಲ ಇದು ಒಂದು ಸಂದೇಶ ಆಗಿ ತಗೋಬೇಕಾಗುತ್ತೆ. ತುಂಬ ವೇಗವಾಗಿ ಚಲಾಯಿಸುವುದರಿಂದ 10 ಜನರ ಜೀವ ಹೋಯಿತು. ಅವ್ರ ಮನೆಗಳಲ್ಲಿ ಒಂದು ಪುರುಷರನ್ನು ಕಳ್ಕೊಂಡು, ಹೆಂಡತಿ ಗಂಡನನ್ನು ಕಳ್ಕೊಂಡು, ಅಪ್ಪ ಅಮ್ಮ ಮಗನನ್ನು ಕಳ್ಕೊಂಡು ತುಂಬ ನೋವಲ್ಲಿದ್ದಾರೆ. ಆ ರೀತಿ ನೋವುಗಳು ಆಗಬಾರ್ದು ಅಂದರೆ ದಯಮಾಡಿ ನಿಧಾನವಾಗಿ ಚಲಿಸಿ ಅಂತ ಹೇಳ್ತಾ ಈ ಸುದ್ದಿಯನ್ನು ಪ್ರತಿ ನಿಮ್ಮ ಯಾರಾದರೂ ಚಾಲಕರನ್ನು ಹೊಂದಿರುವಂಥ ಸ್ನೇಹಿತರು, ಬಂಧುಗಳಿದ್ದರೆ ಶೇರ್ ಮಾಡಿ. ಇದೊಂದು ಈ ಸಂದೇಶ, ಈ ಘಟನೆ, ಈ ಅಪಘಾತ ಪ್ರತಿಯೊಬ್ಬರಿಗೂ ಸ್ವಲ್ಪ ಬದಲಾವಣೆ ಮಾಡಬೇಕಂತ ನಾನು ಸುದ್ದಿ ಮಾಡಿರೋದು. ಯಾಕಂದರೆ ವೇಗವಾಗಿ ಹೋಗೋದ್ರಿಂದ, ನಾನು ಹೇಳಿದ್ದೀನಲ್ಲ, ಪದೇ ಪದೇ ಹೇಳ್ತಿದ್ದೀನಿ, ಹೆಚ್ಚು ವೇಗ ಹೋಗೋದ್ರಿಂದ ಆ ವಾಹನ ನಿಮ್ಮ ಮಾತು ಕೇಳೋದಿಲ್ಲ, ಅದ್ರ ಮಾತು ನಾವು ಕೇಳಬೇಕು, ಆ ರೀತಿ ಇರುತ್ತದೆ. ನನಗೂ ಪ್ರಯೋಗ ಆಗಿದೆ. ಸುಮಾರು ಸಲ 100 ಕಿಲೋಮೀಟ್ರ್, 120 ಕಿಲೋಮೀಟ್ರ್ ಫಾಸ್ಟಲ್ಲಿ ನಾನು ಕಾರು ಓಡಿಸಿ ಸಡನ್ಲಿ ಕಂಟ್ರೋಲ್ ತಪ್ಪೋಗ್ಬಿಟ್ಟು ಎಲ್ಲೆಂದರಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಏನೇನೋ ಆಗಿದೆ. ಆದರೆ ದೇವರು ಇದಕ್ಕೆ ಯಾವುದೂ ವಾಹನ ಅಕ್ಕಪಕ್ಕ ನಿಲ್ಲಿಸಿದ್ದೆ ನಾನು. ಆ ರೀತಿ ನಡೀತಿರೋ ಘಟನೆಗಳೆಲ್ಲ ತುಂಬ ವೇಗದಲ್ಲಿ ಹೋಗ್ತಾ ಇರೋದ್ರಿಂದ ಅಪಘಾತಗಳು ಜಾಸ್ತಿ ಆಗ್ತಿದೆ. ಈ ಸುದ್ದಿಯನ್ನು ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ದಯಮಾಡಿ ಎಲ್ಲರಿಗೂ ಲೈಕ್ ಮಾಡಿ ಅಂತ ಹೇಳ್ತಾ, ನಮಸ್ಕಾರ, ಧನ್ಯವಾದಗಳು.